ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ನನ್ನನ್ನ ಬೆದರಿಸುವಷ್ಟು ಧೈರ್ಯ ಯಾರಿಗೂ ಇಲ್ಲ ಎಂದ ಕೊತ್ತೂರು ಮಂಜುನಾಥ್. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಕೆಲಸ ಮಾಡುವ ಕಾಂಗ್ರೆಸ್ಸಿಗರಿಗೆ ಡೆಡ್ಲೈನ್ ನೀಡಿದ ವೇಣುಗೋಪಾಲ್ ಅವರಿಗೆ ಟಾಂಗ್ ನೀಡಿದ ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಅವರು, ನನಗೆ ಡೆಡ್ಲೈನ್ ಕೊಡುವುದಕ್ಕೆ ವೇಣುಗೋಪಾಲ್ ನನ್ನ ಅಣ್ಣನ ಇಲ್ಲ ನನ್ನ ಅಪ್ಪನ, ಪಕ್ಷದಿಂದ ಉಚ್ಚಾಟನೆ ಮಾಡುವುದಾದರೆ ಈಗಲೇ ಮಾಡಲಿ, ನಮಗೇನು ಬೇರೆ ಪಕ್ಷಗಳೇ ಇಲ್ಲವಾ ಎಂದು ಪ್ರಶ್ನಿಸಿದರು. ಅಲ್ಲದೆ ನಮ್ಮ ಸ್ವಂತ ಬಲದಿಂದ ನಾವು ಶಾಸಕರಾಗಿರುವುದು, ಪಕ್ಷದಿಂದ ಕಿತ್ತು ಹಾಕುವ ಹಾಗಿದ್ದರೆ ಕಿತ್ತಾಕಲಿ ಬಿಡಿ ಎಂದು ಸವಾಲ್ ಹಾಕಿದರು. ಯಾರೇ ಹೇಳಿದ್ರೂ ಕಾಂಪ್ರಮೈಸ್ ಮಾತೇ ಇಲ್ಲ ಎಂದರು. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕೆಎಚ್ ಮುನಿಯಪ್ಪ ಸೋಲಿಸುವುದು ಒಂದೇ ನಮ್ಮ ಗುರಿ ಎಂದರು. ಅಲ್ಲದೆ ಮುನಿಯಪ್ಪ ಅವರಿಗೆ ಬೇರೆ ರೀತಿ ತೊಂದರೆ ಮಾಡುವುದಕ್ಕೆ ಆಗುವುದಿಲ್ಲ, ಕೋರ್ಟ್, ಪೊಲೀಸ್ ಸ್ಟೇಷನ್, ರೌಡಿಸಂ ಮಾಡೋದು ನನ್ನ ಕೈಯಲ್ಲಿ ಆಗುವುದಿಲ್ಲ, ಹೀಗಾಗಿ ಜನಗಳ ಹತ್ತಿರ ಹೋಗಿ ಅವರ ವಿರುದ್ಧ ಮತ ಕೇಳುತ್ತಿದ್ದೇನೆ ಎಂದರು. ಇವತ್ತಿಗೂ ಕೊತ್ತೂರು ಮಂಜುನಾಥ್ ಅವರನ್ನ ಬೆದರಿಸುವಷ್ಟು ಧೈರ್ಯ ಯಾರಿಗೂ ಇಲ್ಲ, ಬೆದರಿಸಿದ್ರೆ ಮುಂದಿನ ದಿನ ಗೊತ್ತಾಗುತ್ತದೆ ಎಂದು ನೇರವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟರು. ಇನ್ನು ಮಾಜಿ ಶಾಸಕ ಸುಧಾಕರ್ ಕೂಡ ಕೆಎಚ್ ಮುನಿಯಪ್ಪ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದು ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ.
ಇದೆಯೋ ಅಂತ ಗೊತ್ತಿಲ್ಲ, ಏನಾದ್ರು ಆಕಾಶದಲ್ಲಿ ಹೋಗ್ತಾ ಇದೆಯಾ ಇಲ್ಲ ಎಲ್ಲಾರು ಭೂಮಂಡಲ ಭೂಮಿ ಕೆಳಗಡೆ ಹೋಗ್ತಾ ಇದೆಯಾ ಗೊತ್ತಿಲ್ಲ ಅವ್ರು ಮಾಡಿರುವಂತ ಕೆಲಸ. ದಯವಿಟ್ಟು ಮತ ಬಾಂಧವರೇ, ನಾವೆಲ್ಲ ನಿಷ್ಠಾವಂತವಾಗಿ ದುಡಿಯುವಂತವ್ರು. ನಾನು ಹೇಳ್ತಾ ಇದ್ದೆ, ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲ್ಲಾದ್ರೂ ಮೈಕ್ ಎತ್ಕೊಂಡು ಮಾತಾಡ್ಬೇಕಂದ್ರೆ 1 ರೂಪಾಯಿ ಕಾಸು ಯಾರಾದ್ರೂ ಲಂಚ ತಗೊಂಡ್ರು ಲಂಚ ಕೊಟ್ರು ಅವ್ರಿಗೆ ಕುಷ್ಠರೋಗ ಬರುತ್ತೆ ಅಂತ ಹೇಳ್ತಾ ಇದ್ದೆ ನಾನು. ಇದನ್ನೆಲ್ಲ ಕೇಳಿರ್ತೀರಾ, ನೀವೆಲ್ಲರೂ ಪೇಪರ್ ಅಲ್ಲಿ ನೋಡಿರ್ತೀರಾ. ಅಷ್ಟು ನಿಷ್ಠಾವಂತರಾಗಿ ಕೆಲಸ ಮಾಡಿದಂತವ್ರಿಗೆ ಇವತ್ತು ದ್ರೋಹ ಬಯಸಿ ನಮ್ಮನ್ನೆಲ್ಲ ಮುಗಿಸಿದ್ದಾರೆ. ಓಕೆ, ಸಂತೋಷ. ನಮ್ಮನ್ನ ಮುಗಿಸಿರೋದು, ನಮ್ಮನ್ನು ಮುಗಿಸಿದ್ರೆ ಬಂದ್ಬಿಟ್ಟು ರಾಜಕೀಯವಾಗಿ ಮುಗಿಸ್ಬೋದು ಅಷ್ಟೇ ಮಾತ್ರ, ಬೇರೆ ಯಾವ್ದ್ರಲ್ಲಿ ಏನು ಮಾಡಕ್ಕಾಗಲ್ಲ. ಅದ್ರ ನಮ್ಮನ್ನ ಏನೇನು ಮಾಡಕ್ಕಾಗೋದಿಲ್ಲ, ನಮಗ್ ಬೇಕಾಗೋ ಇಲ್ಲ. ಇವತ್ತಿಷ್ಟೇ ನಮ್ಮ ಭಾರತ ದೇಶ ಉಳಿಬೇಕು, ಭಾರತ ದೇಶಕ್ಕೆ ರಕ್ಷಣೆ ಬೇಕು ಅಂದ್ರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿ ಅವರು ಆಗ್ಲೇಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಮುಖ್ಯವಾಗಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯ ಚುನಾವಣೆ ವೀಕ್ಷಣೆಗೆ ಎಲ್ಲರ ಅಭಿಮಾನವನ್ನು ತಗೊಳ್ಳೋದಕ್ಕೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತ ಯಡಿಯೂರಪ್ಪಜಿ ಅವರು ಬಂದಿದ್ದಾರೆ. ಆಗ್ಲೇ ನಮ್ಮ ಅಭ್ಯರ್ಥಿ ಇಲ್ಲಿ ಬಿಜೆಪಿ ಅಭ್ಯರ್ಥಿ ಆದಂತ ನಮ್ಮ ಮುನುಸ್ವಾಮಿ ಅವರು, ಮುನುಸ್ವಾಮಿ ಅಂತ ಹೇಳಿದ್ರೆ ಹೆಂಗಂದ್ರೆ ನಮ್ಮ ಮನೆಯಲ್ಲಿ ವಾಚ್ಮನ್ ಆಗಿರೋರು ಇರ್ತಾರೆ ಪಾರ್ಲಿಮೆಂಟ್ ಸದಸ್ಯರಾದವರು. ಅಷ್ಟು ಲೋಕಲ್ ತರ ಮನುಷ್ಯ, ಏನು ಅಹಂಕಾರ ಏನೂ ಇಲ್ಲ, ಎಲ್ಲಿ ಬೇಕಾದ್ರೂ ನಿಂತ್ಕೊಂಡ್ರೆ ನಿಂತ್ಕೊಂತಾರೆ, ಬಾ ಅಂದ್ರೆ ಬರ್ತಾರೆ ಅಂತ ಮನುಷ್ಯ. ನಾವು ತುಂಬಾ ವರ್ಷಗಳಿಂದ ನೋಡಿರುವಂತವ್ರು. ದಯವಿಟ್ಟು ನೀವೆಲ್ಲರೂ ಈ ಒಂದು ಸತಿ ಬದಲಾವಣೆ ಕೋರಿ ಈ ಕೋಲಾರ ಜಿಲ್ಲೆಯ ಸ್ವಾತಂತ್ರ್ಯ ಬಂದಾಗಿಂದ ನಾವು ಈ ಕೋಲಾರ ಜಿಲ್ಲೆಯ ಬಡಪೀಡಿತ ಪ್ರದೇಶ, ಬಡಪೀಡಿತ ಪ್ರದೇಶ, ಇನ್ನ ಎಷ್ಟು ವರ್ಷ ರೀ ನಾವು ಬಡಪೀಡಿತ ಪ್ರದೇಶ ಆಗ್ಬೇಕು? ನಾವು ಅಭಿವೃದ್ಧಿ ಆಗೋದಕ್ಕಾಗಲ್ವಾ ನಮ್ಮ ಕೈಯಲ್ಲಿ? ಇದು ಚಾನ್ಸ್ ಬಂದಿದೆ ನಮಗೆ, ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಾವು ಈ ಸರಿ ಬದಲಾವಣೆ ತರಬೇಕು. KH ಮುನಿಯಪ್ಪನವರನ್ನ ಮನೆಗೆ ಕಳಿಸ್ಬೇಕು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.